ಓಹೋ, ನಮ್ಮೂರಿಗೆ ಹೊಸದಾಗಿ ಬಂದ ಪಿ ಎಸ್ ಐ ಸಾಹೇಬ್ರು. ಇಂದಿನ ಪೇಪರ್ನಲ್ಲಿ ನಿಮ್ಮದೇ ಸಾರ. ಒಳ್ಳೆಯ ಸಮಯಕ್ಕೆ ಬಂದಿದ್ದೀರಿ. ನಾನು ನೀವು ಎಲ್ಲರೂ ಸೇರಿ ಊಟ ಮಾಡಿ ನೀವು ಬಂದ ವಿಷಯ ಮಾತನಾಡಿದ್ರಾಯ್ತು.
ದಯವಿಟ್ಟು ಕ್ಷಮಿಸಿ, ನಾವು ಇವಾಗ ಡ್ಯೂಟಿ ಮೇಲೆ ಬಂದಿದ್ದೇವೆ. ಊಟ ಉಪಚಾರದ ಮಾತ್ರ ನಿಮಗೊಂದು ಆಘಾತಕಾರಿ ವಿಷಯದ ಬಗ್ಗೆ ತಿಳಿಸಬೇಕಿತ್ತು. If you don't mind.
ಪರವಾಗಿಲ್ಲ, ಇದು ನನ್ನ ಕುಟುಂಬ, ಮುಚ್ಚು ಮರೆ ಏನೂ ಇಲ್ಲ.
ನಿಮ್ಮ ಅಮೂಲ್ಯವಾದ ಸಮಯವನ್ನು ಕೊಟ್ಟಿದ್ದಕ್ಕೆ ಧನ್ಯವಾದಗಳು. ಕಾಂತರಾಜ್, ನಿಮ್ಮ ಮನೆಯಲ್ಲಿ ಡ್ರಗ್ಸ್, ಗಾಂಜಾ ಹಾಗೂ ಮಾದಕ ವಸ್ತುಗಳ ಅವ್ಯವಹಾರ ನಡೀತಿದೆ ಎಂದು ನಮಗೆ ಇನ್ಫಾರ್ಮೇಶನ್ ಬಂದಿದೆ. ಸೊ ಅದಕ್ಕಾಗಿ ನಿಮ್ಮ ಮನೆಯನ್ನು ಚೆಕ್ ಮಾಡಲು ಬಂದಿದ್ದೇವೆ.
ಏನು ಹೇಳ್ತಾ ಇದ್ದೀರಾ ಇನ್ಸ್ಪೆಕ್ಟರ್? ನಮ್ಮ ಮನೆಯಲ್ಲಿ ಮಾದಕ ವಸ್ತುಗಳ ಸಪ್ಲೈಯ? ನೋ ನೋ, ನಿಮಗೆ ಯಾರೋ ರಾಂಗ್ ಇನ್ಫಾರ್ಮೇಶನ್ ಕೊಟ್ಟಿರಬೇಕು.
ರಾಂಗ್ ಆರ್ ರೈಟ್ ಅನ್ನೋದು ಆಮೇಲೆ ಗೊತ್ತ.